ನಮಸ್ಕಾರ, KARTET two thousand twenty five ಪರೀಕ್ಷೆಗೆ ತಯಾರಾಗ್ತಿರೋ ಎಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ಎಂಟನೇ ತರಗತಿ ವಿಜ್ಞಾನದ ಮೊದಲನೇ ಪಾಠ ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆಯನ್ನ ಒಮ್ಮೆ ನೋಡೋಣ. ಅಷ್ಟೇ ಅಲ್ಲ, ಪರೀಕ್ಷೆಗೆ ಈ ಪಾಠ ಯಾಕೆ ಇಂಪಾರ್ಟೆಂಟ್, ಯಾವೆಲ್ಲ ಪ್ರಶ್ನೆಗಳು ಬರ್ಬೋದು ಅನ್ನೋದನ್ನು ಚರ್ಚೆ ಮಾಡೋಣ.
ಹಾಗಾದ್ರೆ ಮೊದಲನೇ ಪ್ರಶ್ನೆ, KARTET ಪರೀಕ್ಷೆ ದೃಷ್ಟಿಯಿಂದ ಈ ಅಧ್ಯಾಯಕ್ಕೆ ಯಾಕಿಷ್ಟು ಪ್ರಾಮುಖ್ಯತೆ? ಇದನ್ನ ಯಾಕೆ ನಾವು ಮಿಸ್ ಮಾಡ್ಕೋಬಾರ್ದು?
ಯಾಕಂದ್ರೆ ಈ ಒಂದೇ ಅಧ್ಯಾಯ ಕೃಷಿ, ಜೀವಶಾಸ್ತ್ರ ಮತ್ತೆ ಪರಿಸರ ವಿಜ್ಞಾನ ಈ ಮೂರೂ ವಿಷಯಗಳ ಬೇಸಿಕ್ ಕಾನ್ಸೆಪ್ಟ್ಸ್ಗೆ ಅಡಿಪಾಯ ಹಾಕತ್ತೆ. ಪರೀಕ್ಷೆಯಲ್ಲಿ ಹೆಚ್ಚಾಗಿ ಕೇಳೋದು ಇದೇ ಥರದ ಕಾನ್ಸೆಪ್ಟ್ಗಳನ್ನೇ ಅಲ್ವಾ? ನಮ್ಗೆ ಆಹಾರ ಹೇಗೆ ಸಿಗುತ್ತೆ ಅನ್ನೋದರ ಹಿಂದಿರೋ ಸೈನ್ಸ್ ಅರ್ಥ ಮಾಡ್ಕೊಂಡ್ರೆ ಎಷ್ಟೋ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರ ಸಿಕ್ಬಿಡುತ್ತೆ. ಸರಿ, ಹಾಗಾದ್ರೆ ಮೊದಲನೇ ವಿಭಾಗಕ್ಕೆ ಹೋಗೋಣ, ಕೃಷಿ ಯಾಕೆ ಮತ್ತು ಹೇಗೆ.
ಮೊದಲಿಗೆ ಬೆಳೆ ಅಂದ್ರೆ ಏನು ಅಂತ ಕರೆಕ್ಟಾಗಿ ತಿಳ್ಕೊಳ್ಳೋಣ. ಒಂದೇ ಕಡೆ ಒಂದೇ ಥರದ ಗಿಡಗಳನ್ನ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಬೆಳೆದ್ರೆ ಅದನ್ನೇ ಬೆಳೆ ಅಂತ ಕರೆಯೋದು. ಉದಾಹರಣೆಗೆ ಒಂದು ಗದ್ದೆ ಪೂರ್ತಿ ಬರೀ ಗೋಧಿ ಅಂದ್ರೆ ನಾವು ಮನೆ ಹಿಂದೆ ಒಂದೆರಡು ಟೊಮೆಟೊ ಗಿಡ ಹಾಕಿದ್ರೆ ಅದು ಬೆಳೆ ಆಗಲ್ಲ. ಆದ್ರೆ ಒಬ್ಬ ರೈತ ತನ್ನ ಜಮೀನಿನಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆದಾಗ ಅದು ಬೆಳೆ ಆಗುತ್ತೆ. ಸಿಂಪಲ್.
ಓಕೆ, ಈಗ ನೋಡಿ, ಈ ಸ್ಲೈಡ್ ಇದೆಯಲ್ಲ, ಇದು ಪರೀಕ್ಷೆದ ದೃಷ್ಟಿಯಿಂದ ತುಂಬಾನೇ ಇಂಪಾರ್ಟೆಂಟ್. ಭಾರತದಲ್ಲಿರೋ ಬೆಳೆಗಳ ಸೀಸನ್ಸ್ ಬಗ್ಗೆ ಇದು. ಜೂನ್ ಸೆಪ್ಟೆಂಬರ್ ಅಂದ್ರೆ ಮಳೆಗಾಲದಲ್ಲಿ ಬರೋದು ಖಾರೀಫ್ ಬೆಳೆಗಳು, ಭತ್ತ, ಮೆಕ್ಕೆಜೋಳ ಇವೆಲ್ಲ. ಅದೇ ರೀತಿ ಅಕ್ಟೋಬರ್ ಮಾರ್ಚ್ ಅಂದ್ರೆ ಚಳಿಗಾಲದಲ್ಲಿ ಬರೋದು ರಬಿ ಬೆಳೆಗಳು, ಗೋಧಿ, ಕಡಲೆ, ಸಾಸ್ವೆ ಇವೆಲ್ಲ. ಪರೀಕ್ಷೆಯಲ್ಲಿ ಮ್ಯಾಚ್ the following ಅಥವಾ ಸರಿಯಾದ ಜೋಡಿ ಯಾವುದು ಅಂತ ಕೇಳೋ ಚಾನ್ಸಸ್ ತುಂಬಾನೇ ಇದೆ. ಸೊ ಈ ಲಿಸ್ಟನ್ನ ಮರಿಲೇಬಾರ್ದು.
ಬೆಳೆ ಅಂದ್ರೆ ಏನು ಅಂತ ಗೊತ್ತಾಯಿತು. ಈಗೊಂದು ಬೀಜ ಅದು ಫಸಲಾಗೋವರೆಗೂ ಏನೆಲ್ಲ ಆಗುತ್ತೆ ಅನ್ನೋ ಒಂದು ವೈಜ್ಞಾನಿಕ ಪಯಣವನ್ನೇ ನೋಡೋಣ, ಒಬ್ಬ ರೈತನ ದೃಷ್ಟಿಯಿಂದ. ಬನ್ನಿ.
ನೋಡಿ, ಈ ಜರ್ನಿಯಲ್ಲಿ ಏಳು ಮುಖ್ಯವಾದ ಹಂತಗಳಿವೆ. ಮಣ್ಣು ರೆಡಿ ಮಾಡೋದ್ರಿಂದ ಶುರುವಾಗಿ ಕೊನೆಗೆ ಬೆಳೆದಿದ್ದನ್ನ ಜೋಪಾನವಾಗಿ ಇಡೋವರೆಗೂ. ಈ ಏಳು ಹಂತಗಳನ್ನ ಒಂದೊಂದಾಗಿ ಅದರ ಹಿಂದಿರೋ ವಿಜ್ಞಾನ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇ ಸ್ಟೆಪ್ ಮಣ್ಣನ್ನು ಹದಗೊಳಿಸೋದು, ಅಂದ್ರೆ ಉಳುಮೆ ಮಾಡೋದು. ಇದರಲ್ಲಿ ಮಣ್ಣನ್ನ ತಿರುವಿ ಹಾಕಿ ಅದನ್ನ ಲೂಸ್ ಮಾಡ್ತಾರೆ. ಯಾಕ್ ಮಾಡಬೇಕು ಇದನ್ನ? ಯಾಕಂದ್ರೆ ಹೀಗೆ ಮಾಡ್ದಾಗ ಗಿಡದ ಬೇರುಗಳು ಆಳಕ್ಕೆ ಇಳಿಯೋಕೆ ಹೆಲ್ಪ್ ಆಗುತ್ತೆ, ಬೇರುಗಳಿಗೆ ಉಸಿರಾಡೋಕ್ಕೂ ಸುಲಭ ಆಗತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಕೆಳಗಡೆ ಇರುವ ಪೋಷಕಾಂಶಭರಿತ ಮಣ್ಣು ಮೇಲೆ ಬರುತ್ತೆ. ಜೊತೆಗೆ ಎರೆಹುಳುಗಳಂಥ ಫ್ರೆಂಡ್ಲಿ ಜೀವಿಗಳು ಬೆಳೆಯೋಕೂ ಇದು ಒಳ್ಳೆ ವಾತಾವರಣ.
ಎರಡನೇ ಹಂತ ಬಿತ್ತನೆ, ಅಂದ್ರೆ ಬೀಜಗಳನ್ನ ಹಾಕೋದು. ಇದು ತುಂಬಾ ಕ್ರಿಟಿಕಲ್ ಸ್ಟೇಜ್. ಇಲ್ಲಿ ನಮ್ಮ ಫಸ್ಟ್ ಪ್ರಯಾರಿಟಿ ಏನು ಗೊತ್ತಾ? ಒಳ್ಳೆ ಕ್ವಾಲಿಟಿಯ ಆರೋಗ್ಯಕರ ಬೀಜಗಳನ್ನ ಆಯ್ಕೆ ಮಾಡೋದು. ಯಾಕಂದ್ರೆ ಬೀಜನೇ ಸರಿಯಿಲ್ಲ ಅಂದ್ರೆ ಆಮೇಲೆ ರೈತ ಎಷ್ಟೇ ಕಷ್ಟಪಟ್ಟರೂ ವೇಸ್ಟ್ ಆಗುತ್ತೆ ಅಲ್ವಾ?
ಬೀಜ ಹಾಕೋಕೆ ಬಳಸೋ ಉಪಕರಣಗಳನ್ನ ನೋಡೋಣ. ಹಳೆ ಕಾಲದ ಉಪಕರಣಕ್ಕೆ ಹೋಲಿಸಿದ್ರೆ ಈಗಿನ ಸೀಡ್ ಡ್ರಿಲ್ ಇದೆಯಲ್ಲ, ಅದು ಟೈಮು ಮತ್ತು ಶ್ರಮ ಎರಡನ್ನೂ ಉಳಿಸುತ್ತೆ. ಅದು ಬೀಜಗಳನ್ನ ಕರೆಕ್ಟಾದ ಆಳದಲ್ಲಿ, ಕರೆಕ್ಟಾದ ಅಂತರದಲ್ಲಿ ಹಾಕುತ್ತೆ. ಅಷ್ಟೇ ಅಲ್ಲ, ಬೀಜ ಹಾಕಿದ್ಮೇಲೆ ಆಟೋಮೆಟಿಕ್ ಆಗಿ ಮಣ್ಣನ್ನು ಮುಚ್ಚುತ್ತೆ. ಇದರಿಂದ ಹಕ್ಕಿ ಪಕ್ಷಿಗಳು ಬೀಜ ತಿನ್ನೋ ಚಿಂತೆ ಇರೋದಿಲ್ಲ. ಓಕೆ, ಬೀಜ ಬಿತ್ತಿದ ತಕ್ಷಣ ನಮ್ ಕೆಲ್ಸ ಮುಗೀತು ಅಂತಲ್ಲ, ನಿಜವಾದ ಕೇರ್ ಶುರುವಾಗೋದೇ ಈಗ. ಅದಕ್ಕೆ ಬೇಕಾದ ಆಹಾರ ಮತ್ತೆ ನೀರು ಕೊಡ್ಬೇಕಲ್ವಾ? ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಟೇಬಲ್ ಇದು, ರಸಗೊಬ್ಬರ ವರ್ಸಸ್ ಸಾವಯವ ಗೊಬ್ಬರ. ಫರ್ಟಿಲೈಸರ್ಸ್ ಅಂದ್ರೆ ಫ್ಯಾಕ್ಟ್ರಿಗಳಲ್ಲಿ ರೆಡಿಯಾಗೋ ಕೆಮಿಕಲ್ಸ್. ಆದರೆ ಸಾವಯವ ಗೊಬ್ಬರ ಅಂದ್ರೆ ಮ್ಯಾನ್ಯೂರ್, ಅದು ನಮ್ಮ ಹೊಲಗಳಲ್ಲೇ ನೈಸರ್ಗಿಕವಾಗಿ ತಯಾರಾಗುತ್ತೆ. ಫರ್ಟಿಲೈಸರ್ಸಲ್ಲಿ ಎನ್ ಪಿ ಕೆ ಅಂದ್ರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ. ಇದನ್ನು ಹೇಗೆ ಹೇಳ್ಬೋದು ಅಂದ್ರೆ, ಫರ್ಟಿಲೈಸರ್ ಅನ್ನೋದು ಒಂದು ಇನ್ಸ್ಟೆಂಟ್ ಎನರ್ಜಿ ಡ್ರಿಂಕ್ ಇದ್ದಾಗೆ, ತಕ್ಷಣಕ್ಕೆ ಪವರ್ ಕೊಡುತ್ತೆ. ಆದರೆ ಸಾವಯವ ಗೊಬ್ಬರ ಅನ್ನೋದು ಒಂದು ಬ್ಯಾಲೆನ್ಸ್ಡ್ ಮೀಲ್ ಇದ್ದಾಗೆ, ನಿಧಾನವಾಗಿ ಆದರೆ ಮಣ್ಣಿನ ಆರೋಗ್ಯವನ್ನ ದೀರ್ಘಕಾಲ ಕಾಪಾಡುತ್ತೆ. ನೋಡಿ, ಸಾವಯವ ಗೊಬ್ಬರದಿಂದ ಎಷ್ಟೆಲ್ಲ ಲಾಭ ಇದೆ. ಅದು ಮಣ್ಣು ನೀರನ್ನ ಹಿಡಿದಿಟ್ಕೊಳ್ಳೋ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ, ಮಣ್ಣನ್ನ ಮೆದು ಮಾಡಿ ಗಾಳಿಯಾಡೋ ಹಾಗೆ ಮಾಡುತ್ತೆ, ಮಣ್ಣಲ್ಲಿರೋ ಒಳ್ಳೆ ಸೂಕ್ಷ್ಮಜೀವಿಗಳ ಸಂಖ್ಯೆನೂ ಹೆಚ್ಚಾಗತ್ತೆ. ಒಟ್ಟಿನಲ್ಲಿ ಮಣ್ಣಿನ ಕ್ವಾಲಿಟಿಯೇ ಸುಧಾರಿಸುತ್ತೆ. ಮುಂದಿನದು ನೀರಾವರಿ. ಸಿಂಪಲ್ ಆಗಿ ಹೇಳೋದಾದ್ರೆ ಬೆಳೆಗಳಿಗೆ ನೀರು ಕೊಡೋದು. ಆದ್ರೆ ಇಲ್ಲಿ ಸೈನ್ಸ್ ಇರೋದು ಯಾವಾಗ ಎಷ್ಟು ನೀರು ಕೊಡಬೇಕು ಅನ್ನೋದ್ರಲ್ಲಿ. ಸುಮ್ಮನೆ ನೀರು ಹಾಯಿಸೋದಲ್ಲ, ಕರೆಕ್ಟಾದ ಸಮಯದಲ್ಲಿ ಬೇಕಾದಷ್ಟು ಮಾತ್ರ ಕೊಡೋದು. ನೀರನ್ನ ವೇಸ್ಟ್ ಮಾಡದೆ ಬಳಸೋಕೆ ಎರಡು ಮಾಡರ್ನ್ ಮೆಥಡ್ಸ್ ಇವೆ. ಒಂದು ತುಂತುರು ನೀರಾವರಿ ಅಥವಾ ಸ್ಪ್ರಿಂಕ್ಲರ್ ಸಿಸ್ಟಮ್, ಇನ್ನೊಂದು ಹನಿ ನೀರಾವರಿ ಅಥವಾ ಡ್ರಿಪ್ ಸಿಸ್ಟಮ್. ಈ ಡ್ರಿಪ್ ಸಿಸ್ಟಮಲ್ಲಿ ನೀರು ಹನಿ ಹನಿಯಾಗಿ ಸೀದಾ ಗಿಡದ ಬೇರಿಗೆ ಬೀಳುತ್ತೆ, ಒಂದು ಹನಿನೂ ವೇಸ್ಟ್ ಆಗಲ್ಲ. ಅದಕ್ಕೆ ನೀರು ಕಮ್ಮಿ ಇರೋ ಕಡೆ ಇದೊಂದು ವರದಾನ ಇದ್ದಾಗೆ. ಪರೀಕ್ಷೆಯಲ್ಲಿ ನೀರಿನ ಕೊರತೆ ಇರೋ ಜಾಗಕ್ಕೆ ಯಾವ ಸಿಸ್ಟಮ್ ಬೆಸ್ಟ್ ಅಂತ ಕೇಳಿದ್ರೆ ಉತ್ತರ ಹನಿ ನೀರಾವರಿ. ಸರಿ, ಬೆಳೆಗೆ ಬೇಕಾದ ಪೋಷಣೆ ಎಲ್ಲ ಕೊಟ್ಟು ಬೆಳೆಸಿದ್ವಿ. ಈಗ ಅದನ್ನ ರಕ್ಷಣೆ ಮಾಡಿ ಬೆಳೆದು ನಿಂತ ಫಸಲನ್ನ ನಮ್ಮದಾಗಿಸ್ಕೊಳ್ಳೋ ಟೈಮ್. ಅದೇ ರಕ್ಷಣೆ, ಕೊಯ್ಲು ಮತ್ತು ಸಂಗ್ರಹಣೆ. ಕಳೆಗಳು ಅಂದ್ರೆ ಬೇಡವಾದ ಗಿಡಗಳು. ಇದು ಹೇಗಂದ್ರೆ, ನಮ್ಮ ಮುಖ್ಯ ಬೆಳೆಗೆ ಸಿಗಬೇಕಾದ ನೀರು, ಪೋಷಕಾಂಶ, ಸೂರ್ಯನ ಬೆಳಕು ಎಲ್ಲವನ್ನೂ ಇವು ಕಿತ್ಕೊಂಡ್ಬಿಡ್ತಾವೆ. ಇವುಗಳ ಮಧ್ಯೆ ಕಾಂಪಿಟಿಷನ್ ಶುರುವಾಗುತ್ತೆ. ಕಳೆಗಳೇ ಗೆದ್ರೆ ನಮ್ಮ ಬೆಳೆ ಸೋತೋಗುತ್ತೆ. ಅದಕ್ಕೆ ಕಳೆಗಳನ್ನ ಕಿತ್ತಾಕೋದು ತುಂಬಾ ಅವಶ್ಯಕ. ಕೊಯ್ಲು ಅಂದ್ರೆ ಚೆನ್ನಾಗಿ ಬೆಳೆದ ಬೆಳೆಯನ್ನ ಕಟ್ ಮಾಡೋದು. ಒಕ್ಕಣೆ ಅಂದ್ರೆ ಕಾಳನ್ನ ಅದರ ಹೊಟ್ಟಿನಿಂದ ಬೇರೆ ಮಾಡೋದು. ಈಗ ಕಂಬೈನ್ ಅಂತ ಒಂದು ಮಷಿನ್ ಬಂದಿದೆ, ಅದು ಕೊಯ್ಲು ಮತ್ತು ಒಕ್ಕಣೆ ಎರಡೂ ಕೆಲಸಗಳನ್ನ ಒಟ್ಟಿಗೆ ಮಾಡಿಬಿಡುತ್ತೆ.
ಟೆಕ್ನಾಲಜಿ ನಮ್ಮ ರೈತರ ಕೆಲಸವನ್ನ ಎಷ್ಟು ಸುಲಭ ಮಾಡಿದೆ ಅನ್ನೋಕೆ ಇದೊಂದು ಒಳ್ಳೆ ಉದಾಹರಣೆ. ಏಳನೇ ಮತ್ತು ಕೊನೆಯ ಹಂತ ಸಂಗ್ರಹಣೆ. ಬೆಳೆದಿದ್ದೆಲ್ಲ ಸೇರಿ ಅದನ್ನು ಸರಿಯಾಗಿ ಸ್ಟೋರ್ ಮಾಡಿಲ್ಲ ಅಂದ್ರೆ ಎಲ್ಲವೂ ಹಾಳಾಗುತ್ತೆ. ಮೊದಲು ಕಾಳುಗಳನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು, ಯಾಕಂದ್ರೆ ತೇವಾಂಶ ಇದ್ರೆ ಸೂಕ್ಷ್ಮಜೀವಿಗಳು ಬೆಳೆದು ಬಿಡ್ತವೆ. ಆಮೇಲೆ ಅದನ್ನ ಕೀಟಗಳು, ಇಲಿಗಳಿಂದ ಕಾಪಾಡಬೇಕು. ದೊಡ್ಡ ಪ್ರಮಾಣದಲ್ಲಿ ಸ್ಟೋರ್ ಮಾಡೋಕೆ ಸೈಲೋ ಮತ್ತು ಉಗ್ರಾಣಗಳನ್ನ ಬಳಸ್ತಾರೆ. ನಮ್ಮ ಮನೆಗಳಲ್ಲಿ ಒಣಗಿದ್ದ ಬೇವಿನ ಎಲೆಗಳನ್ನ ಹಾಕಿಡೋದೊಂದು ಕಾಮನ್ ಪ್ರಾಕ್ಟೀಸ್. ಬೇವಿನ ಎಲೆ ಒಂದು ನ್ಯಾಚುರಲ್ ಪೆಸ್ಟಿಸೈಡ್ ಇದ್ದ ಹಾಗೆ. ನಮ್ಮ ಆಹಾರ ಬರೀ ಗಿಡಗಳಿಂದಷ್ಟೇನ ಬರೋದು? ಖಂಡಿತ ಇಲ್ಲ ಅಲ್ವಾ? ಹಾಗಾದ್ರೆ ಪ್ರಾಣಿಗಳಿಂದ ಆಹಾರ ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆನೂ ಒಂದೆರಡು ಮಾತು ನೋಡೋಣ.
ಹಾಲು, ಮೊಟ್ಟೆ, ಮಾಂಸ ಹೀಗೆ ಆಹಾರ ಮತ್ತು ಬೇರೆ ಉತ್ಪನ್ನಗಳಿಗಾಗಿ ಪ್ರಾಣಿಗಳನ್ನ ದೊಡ್ಡ ಮಟ್ಟದಲ್ಲಿ ಸಾಕಣೆ ಮಾಡೋದಕ್ಕೆ ಪಶುಸಂಗೋಪನೆ ಅಂತಾರೆ. ಕೃಷಿ ಮತ್ತು ಪಶುಸಂಗೋಪನೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಎರಡೂ ನಮ್ಮ ಫುಡ್ ಸೆಕ್ಯೂರಿಟಿಗೆ ತುಂಬಾನೇ ಮುಖ್ಯ. ಇಡೀ ಚಾಪ್ಟರ್ನ ನೋಡಿದ್ವಿ. ಈಗ ಪರೀಕ್ಷೆ ಹತ್ರ ಬಂದಾಗ ಲಾಸ್ಟ್ ಮಿನಿಟಲ್ಲಿ ಯಾವೆಲ್ಲ ಪಾಯಿಂಟ್ಸನ್ನ ರಿವೈಸ್ ಮಾಡಬೇಕು? ಬನ್ನಿ, ಒಂದು ಕ್ವಿಕ್ ರಿವ್ಯೂ ಮಾಡೋಣ.
ಈ ಸ್ಲೈಡಲ್ಲಿರೋ ಪಾಯಿಂಟ್ಸ್ಗಳನ್ನ ಮಾತ್ರ ಮಿಸ್ ಮಾಡಬೇಡಿ. ಖಾರಿಫ್, ರಬಿ ಬೆಳೆಗಳ ವ್ಯತ್ಯಾಸ, ಸಾವಯವ ಗೊಬ್ಬರ, ರಸಗೊಬ್ಬರದ ವ್ಯತ್ಯಾಸ, ಮತ್ತೆ ತುಂತುರು ಹನಿ ನೀರಾವರಿ ನಡುವಿನ ವ್ಯತ್ಯಾಸಗಳು, ಆಮೇಲೆ ಉಳುಮೆ, ಬಿತ್ತನೆ, ಕಳೆ ಕೀಳೋದು, ಕೊಯ್ಲು, ಒಕ್ಕಣೆ ಈ ಪದಗಳ ಅರ್ಥ, ಮತ್ತೆ ಆ ಏಳು ಕೃಷಿ ಪದ್ಧತಿಗಳು, ಅವುಗಳ ಆರ್ಡರ್ ಕೂಡ ನೆನಪಲ್ಲಿರಬೇಕು. ಇದೆಷ್ಟು ನಿಮ್ಮ ಫೈನಲ್ ಚೆಕ್ ಲಿಸ್ಟ್.
ಕೊನೆಯದಾಗಿ ಎಲ್ಲರಿಗೂ ಒಂದು ಪ್ರಶ್ನೆ. ಮುಂದೊಂದಿನ ಶಿಕ್ಷಕರಾದಾಗ ಮಣ್ಣಿನಿಂದ ಹಿಡಿದು ಸಂಗ್ರಹಣೆವರೆಗಿನ ಈ ಇಡೀ ಜರ್ನಿಯನ್ನ ಮಕ್ಕಳಿಗೆ ಹೇಗೆ ಇಂಟ್ರೆಸ್ಟಿಂಗ್ ಆಗಿ ಅರ್ಥ ಆಗುವಾಗೆ ಹೇಳ್ಬಹುದು? ಇದರ ಬಗ್ಗೆ ಯೋಚನೆ ಮಾಡಿ. ಈ ಪ್ರಶ್ನೆಗೆ ಸಿಗೋ ಉತ್ತರವೇ ಒಬ್ಬರನ್ನ ಒಳ್ಳೆ ಶಿಕ್ಷಕರನ್ನಾಗಿ ಮಾಡೋದು. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.